ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಜಿಕೆ ತರಂಗ ಚಾನೆಲ್ಗೆ. ಇಂದಿನ ವಿಡಿಯೋ ಹೆಲ್ತ್, ಇತಿಹಾಸ, ಸೈನ್ಸ್ ಎಲ್ಲಕ್ಕೂ ಸಂಬಂಧಿಸಿದ ರಹಸ್ಯ ಪ್ರಶ್ನೆಗಳು. ನಿಮ್ಮ ಕುತೂಹಲ ಆನ್ ಫೈರ್ ಆಗೋ ಹಾಗೆ ವಿಶೇಷವಾಗಿದೆ. ಬನ್ನಿ, ಸ್ಟಾರ್ಟ್ ಮಾಡೋಣ. ಮನುಷ್ಯನ ದೇಹದಲ್ಲಿ ಸೂಪರ್ ಹೀಲಿಂಗ್ ಪವರ್ ಜಾಸ್ತಿ ಇರುವ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್: ಎ ಚರ್ಮ, ಬಿ ಯಕೃತ್ತು, ಸಿ ಮೆದುಳು, ಡಿ ಮೂಳೆ. ಸರಿಯಾದ ಉತ್ತರ ಆಪ್ಷನ್ ಬಿ ಯಕೃತ್ತು. ಯಕೃತ್ತು ದೇಹದಲ್ಲಿ ಅತ್ಯಂತ ವೇಗವಾಗಿ ಪುನರುತ್ಪಾದನೆ ಆಗುವ ಅಂಗ. 70% ಹಾನಿಯಾದರೂ ಮತ್ತೆ ಬೆಳೆಯುವ ಸಾಮರ್ಥ್ಯ ಇದೆ. ಪ್ರಾಚೀನ ಈಜಿಪ್ಟ್ನಲ್ಲಿ ಬ್ಯೂಟಿ ಪೌಡರ್ ಎಂದೇ ಪ್ರಸಿದ್ಧವಾಗಿದ್ದು ಯಾವುದು? ನಿಮ್ಮ ಆಪ್ಷನ್ಸ್: ಎ ಉಪ್ಪು, ಬಿ ಜೇನುತುಪ್ಪ, ಸಿ ಅಲೋವೆರಾ, ಡಿ ಕೆಂಪು ಮಣ್ಣು. ಸರಿಯಾದ ಉತ್ತರ ಆಪ್ಷನ್ ಸಿ ಅಲೋವೆರಾ. ಈಜಿಪ್ಟ್ ರಾಣಿಯರು ಚರ್ಮ ಕಂಗೊಳಿಸಲು ಅಲೋವೆರಾ ಬಳಸುತ್ತಿದ್ದರು. ಕ್ಲಿಯೋಪಾತ್ರ ಇದನ್ನು ಮ್ಯಾಜಿಕ್ ಸ್ಕಿನ್ ಜೆಲ್ ಎಂದು ಕರೆಯುತ್ತಿದ್ದಳು. ವಿಶ್ವದ ಮೊದಲ ಸುಗಂಧ ದ್ರವ್ಯ ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? ನಿಮ್ಮ options: A Bharat, B Greece, C Egypt, D China. ಸರಿಯಾದ ಉತ್ತರ ಆಪ್ಷನ್ ಸಿ ಈಜಿಪ್ಟ್. 4000 ವರ್ಷಗಳ ಹಿಂದೆ ಈಜಿಪ್ಟ್ ಜನರು ಮೊದಲ ಪರ್ಫ್ಯೂಮ್ ತಯಾರಿಸಿದರು. ರಾಣಿ ಕ್ಲಿಯೋಪಾತ್ರ ಇದನ್ನು ಪ್ರಸಿದ್ಧ ಮಾಡಿಸಿದರು. ಮನುಷ್ಯನು ಮಲಗಿರುವಾಗ ದೇಹದ ಯಾವ ಅಂಗ ಹೆಚ್ಚು ಕೆಲಸ ಮಾಡುತ್ತದೆ? ನಿಮ್ಮ ಆಪ್ಷನ್ಸ್: ಎ ಕಿವಿ, ಬಿ ಯಕೃತ್ತು, ಸಿ ಮೆದುಳು, ಡಿ ಹೃದಯ. ಸರಿಯಾದ ಉತ್ತರ ಆಪ್ಷನ್ ಸಿ ಮೆದುಳು. ನಿದ್ದೆಯಲ್ಲಿ ಮೆದುಳು ದಿನದ ಎಲ್ಲಾ ನೆನಪುಗಳನ್ನು ಸಾರ್ಟ್ ಮಾಡುತ್ತದೆ. ಈ ಸಮಯದಲ್ಲಿ ಮೆದುಳಿನ ಕಾರ್ಯಚಟುವಟಿಕೆ ಹೆಚ್ಚಾಗುತ್ತದೆ. ಪ್ರಾಚೀನ ಭಾರತದಲ್ಲಿ ಆಹಾರ ರಕ್ಷಣೆಗಾಗಿ ಬಳಸಿದ್ದ ನ್ಯಾಚುರಲ್ ಫ್ರಿಡ್ಜ್ ಯಾವುದು? ನಿಮ್ಮ ಆಪ್ಷನ್ಸ್: ಎ ಬಳ್ಳಿಕುಂಡ, ಬಿ ಮಣ್ಣಿನ ಮಡಿಕೆ, ಸಿ ಕಲ್ಲಿನ ಕೋಣೆ, ಡಿ ನೀರಿನ ಹೋಳು. ಸರಿಯಾದ ಉತ್ತರ ಆಪ್ಷನ್ ಬಿ ಮಣ್ಣಿನ ಮಡಿಕೆ. ಮಣ್ಣಿನ ರಂಧ್ರಗಳಿಂದ ಗಾಳಿ ಹರಿದು ಆಹಾರ ತಂಪಾಗುತ್ತಿತ್ತು. ಇದನ್ನೇ ಇಂದು ಕ್ಲೇ ಫ್ರಿಡ್ಜ್ ಎಂದು ಬಳಸಲಾಗುತ್ತಿದೆ. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಮನುಷ್ಯನ ಕಣ್ಣು ಕಂಡುಹಿಡಿಯಬಲ್ಲ ಬಣ್ಣಗಳಲ್ಲಿ ಅತಿ ಹೆಚ್ಚು ಶೇಡ್ಸ್ ಯಾವ ಬಣ್ಣಕ್ಕೆ ಇವೆ? ನಿಮ್ಮ ಆಪ್ಷನ್ಸ್: ಎ ಕೆಂಪು, ಬಿ ನೀಲಿ, ಸಿ ಹಸಿರು, ಡಿ ಕಪ್ಪು.
ಸರಿಯಾದ ಉತ್ತರ ಆಪ್ಷನ್ ಸಿ ಹಸಿರು. ಕಣ್ಣು ಸುಮಾರು 7 ಮಿಲಿಯನ್ ಬಣ್ಣ ಶೇಡ್ಸ್ ನೋಡಬಲ್ಲದು. ಅದರಲ್ಲಿ ಹಸಿರು ಬಣ್ಣದ ಶೇಡ್ಸ್ ಹೆಚ್ಚಾಗಿವೆ. ರಹಸ್ಯ ಧ್ವನಿ ತಂತ್ರಜ್ಞಾನ ಬಳಸಿದ ಮೊದಲ ದೇಶ ಯಾವುದು? ನಿಮ್ಮ options: A America, B Japan, C Russia, D Germany. ಸರಿಯಾದ ಉತ್ತರ option D Germany. World war ಎರಡರ ಸಮಯದಲ್ಲಿ ಜರ್ಮನಿ ಗೋಸ್ಟ್ ವಾಯ್ಸ್ ಪ್ರಾಜೆಕ್ಟ್ ಮಾಡಿತ್ತು. ಇದನ್ನು ಮನೋವೈಜ್ಞಾನಿಕ ಯುದ್ಧಕ್ಕಾಗಿ ಉಪಯೋಗಿಸಿದರು. ಭೂಮಿಯಲ್ಲಿ ಮೊದಲ ಬಣ್ಣ ಯಾವುದು? ನಿಮ್ಮ ಆಪ್ಷನ್ಸ್: ಎ ನೀಲಿ, ಬಿ ಕೆಂಪು, ಸಿ ಗುಲಾಬಿ, ಡಿ ಹಸಿರು. ಸರಿಯಾದ ಉತ್ತರ ಆಪ್ಷನ್ ಸಿ ಗುಲಾಬಿ. ವಿಜ್ಞಾನಿಗಳು ಕಂಡುಹಿಡಿದ ಪ್ರಥಮ ಪಿಗ್ಮೆಂಟ್ ಪಿಂಕ್ ಬಣ್ಣ. 1.1 ಬಿಲಿಯನ್ ವರ್ಷ ಹಳೆಯ ಸಸ್ಯಾಣುಗಳಿಂದ ಪತ್ತೆ ಮಾಡಿದ್ದಾರೆ. ಯಾವ ಅಂಗದಲ್ಲಿ 90% ಸೆರೋಟೋನಿನ್ ಹ್ಯಾಪಿನೆಸ್ ಕೆಮಿಕಲ್ ಇರುತ್ತದೆ? ನಿಮ್ಮ ಆಪ್ಷನ್ಸ್: ಎ ಮೆದುಳು, ಬಿ ಹೊಟ್ಟೆ, ಸಿ ಯಕೃತ್ತು, ಡಿ ಚರ್ಮ. ಸರಿಯಾದ ಉತ್ತರ ಆಪ್ಷನ್ ಬಿ ಹೊಟ್ಟೆ. ಸಂತೋಷದ ಹಾರ್ಮೋನ್ಗಳು ಬಹಳಷ್ಟು ಹೊಟ್ಟೆಯಲ್ಲಿಯೇ ಉತ್ಪತ್ತಿಯಾಗುತ್ತವೆ. ಯಾವ ರಾಜನ ಅರಮನೆಯಲ್ಲಿ ಪ್ರತಿ ರಾತ್ರಿ 100 ದೀಪಗಳನ್ನು ಹಚ್ಚಬೇಕಿತ್ತು ಎಂದು ಇತಿಹಾಸ ಹೇಳುತ್ತೆ? ನಿಮ್ಮ options: A Ashoka, B Akbar, C Krishnadevaraya, D Tipu Sultan. ಸರಿಯಾದ ಉತ್ತರ ಆಪ್ಷನ್ ಸಿ ಕೃಷ್ಣದೇವರಾಯ. ವಿಜಯನಗರ ಅರಮನೆ ತನ್ನ ವೈಭವಕ್ಕೆ ಪ್ರಸಿದ್ಧವಾಗಿತ್ತು. ಪ್ರತಿದಿನ ರಾತ್ರಿ ದೀಪಾಲಂಕಾರ ಮಾಡುವುದು ಸಂಪ್ರದಾಯವಾಗಿತ್ತು. ಮನುಷ್ಯನ ದೇಹದಲ್ಲಿ ಯಾವ ಅಂಗ ಸೈಲೆಂಟ್ ವರ್ಕರ್ ಅಂತ ಕರೆಯಲ್ಪಡುತ್ತದೆ? ನಿಮ್ಮ ಆಪ್ಷನ್ಸ್: ಎ ಹೃದಯ, ಬಿ ಮೂತ್ರಪಿಂಡ, ಸಿ ಶ್ವಾಸಕೋಶ, ಡಿ ರಕ್ತನಾಳಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂತ್ರಪಿಂಡ. ಪ್ರತಿದಿನ 150 ಲೀಟರ್ ರಕ್ತವನ್ನು ಫಿಲ್ಟರ್ ಮಾಡುತ್ತದೆ. ಯಾವುದೇ ಶಬ್ದ ಇಲ್ಲದೆ ನಿರಂತರ ಕೆಲಸ ಮಾಡುತ್ತದೆ. ವಿಶ್ವದ ಮೊದಲ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ ದೇಶ ಯಾವುದು? ನಿಮ್ಮ options: A Bharat, B Greece, C Rome, D Egypt.
ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಸುಶ್ರುತ ಸಂಹಿತೆಯಲ್ಲಿ 300ಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಗಳನ್ನು ವಿವರಿಸಲಾಗಿದೆ. ಸುಶ್ರುತ ಅವರು ಫಾದರ್ ಆಫ್ ಸರ್ಜರಿ ಎಂದೇ ಪ್ರಸಿದ್ಧರಾಗಿದ್ದರು. ಮಾನವನ ದೇಹದಲ್ಲಿ ಯಾವ ಅಂಗಕ್ಕೆ ಪವರ್ ಹೌಸ್ ಆಫ್ ಸೆಲ್ ಎಂದು ಕರೆಯುತ್ತಾರೆ? ನಿಮ್ಮ options: A ribosome, B mitochondria, C nucleus, D cytoplasm. ಸರಿಯಾದ ಉತ್ತರ ಆಪ್ಷನ್ ಬಿ ಮೈಟೊಕಾಂಡ್ರಿಯಾ. ದೇಹಕ್ಕೆ ಬೇಕಾದ ಶಕ್ತಿ ಎಟಿಪಿ ರೂಪದಲ್ಲಿ ಇಲ್ಲಿ ಉತ್ಪತ್ತಿಯಾಗುತ್ತದೆ. ಇದು ಸೆಲ್ನ ಎನರ್ಜಿ ಫ್ಯಾಕ್ಟರಿ. ಭೂಮಿಯಲ್ಲಿ ಕಲ್ಪನೆ ಮಾಡಿದರೂ ನಂಬಲಾಗದ ಅತಿ ಚಳಿಯ ತಾಪಮಾನ ಎಲ್ಲಿ ದಾಖಲಾಗಿತ್ತು? ನಿಮ್ಮ options: A Greenland, B Antarctica, C Russia, D Canada. ಸರಿಯಾದ ಉತ್ತರ ಆಪ್ಷನ್ ಬಿ ಅಂಟಾರ್ಟಿಕಾ. -89.2 ಡಿಗ್ರಿ ಸೆಲ್ಸಿಯಸ್ ತಾಪಮಾನ 1983ರಲ್ಲಿ ದಾಖಲಾಗಿತ್ತು. ಈ ತಾಪಮಾನದಲ್ಲಿ ನೀರು ಮಾತ್ರವಲ್ಲ, ವಾಯುವು ಕೂಡ ಗಟ್ಟಿಯಾಗುತ್ತದೆ. ಯಾವ ಆಹಾರವನ್ನು ಪ್ರಾಚೀನ ಯೋಧರು ಎನರ್ಜಿ ಸೀಕ್ರೆಟ್ ವೇಪನ್ ಎಂದು ಬಳಸುತ್ತಿದ್ದರು? ನಿಮ್ಮ ಆಪ್ಷನ್ಸ್: ಎ ಜೇನುತುಪ್ಪ, ಬಿ ಒಣದ್ರಾಕ್ಷಿ, ಸಿ ತೊಗರಿ, ಡಿ ಅಕ್ಕಿ. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.